ನಮಸ್ಕಾರ ನನ್ನೆಲ್ಲ ಸಮಸ್ತ ಕರುನಾಡ ಮಹಾಜನತೆಗೆ, ಎಲ್ಲ ನನ್ನ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ವರ್ಗದವರೇ, ಎಲ್ಲ ನನ್ನ ಸರ್ವ ಜನಾಂಗದ ಶಾಂತಿಯ ತೋಟವೇ. ಮೊದಲಿಗೆ ನನ್ನ ಇಂಡಿ ತಾಲೂಕಿನ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಈ ಮೂಲಕ ಒಂದು ಶುಭವನ್ನು ಕೋರುತ್ತಾ ಮತ್ತು ಸ್ವಾಗತವನ್ನು ಬಯಸುತ್ತಾ, ನನ್ನೆಲ್ಲ ಆತ್ಮೀಯರಲ್ಲಿ ಈ ಮೂಲಕ ನಾನು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸುವುದೇನಪ್ಪ ಅಂತಂದರೆ, ಕರ್ನಾಟಕದಲ್ಲಿ ರಾಜಕೀಯದ ಮೇಲಾಟಗಳು ಇಲ್ಲಿಯವರೆಗೆ ಏನು ನಡೀತಾ ಇವೆ ಅಂತಕ್ಕಂಥದ್ದನ್ನು ಜನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಿದ್ದಾರೆ. ಹಣ, ಹೆಂಡ, ದುಡ್ಡು, ಮ್ಯಾನ್ ಪವರು ತೋರಿಸ್ಕೊಂಡು ರಾಜಕೀಯ ದೊಂಬರಾಟಗಳು ಮತ್ತು ಏರಿಳಿತಗಳು ಏನು ನಡೀತಾ ಇವೆ ಇಲ್ಲಿಯವರೆಗೆ, ಅದೆಲ್ಲವನ್ನು ಕೂಡ ರಾಜ್ಯ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಯಾರು ಯಾರನ್ನ ಬದುಕಿಸ್ಬೇಕೋ, ಯಾರನ್ನ ಯಾರು ಉಳಿಸ್ಬೇಕೋ, ಯಾರನ್ನ ಯಾರು ಸಾಯಿಸ್ಬೇಕೋ ಅಂತಕ್ಕಂಥ ಗೊಂದಲದಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಅತಿವೃಷ್ಟಿಗೆ ಅನಾವೃಷ್ಟಿಗೆ ಎಡೆ ಮಾಡಿಕೊಡ್ತಕ್ಕಂತಹ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿಯವರು ಯಾವಾಗ ಆಕಸ್ಮಿಕವಾಗಿ ಪ್ರಧಾನಮಂತ್ರಿಗಳಾಗಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿದ್ರು, ಸಂಬಂಧಗಳೆಲ್ಲ ಮಾಯವಾಗಿ ಆ ಲಕ್ಷ್ಮಿ ಅಂತಕ್ಕಂಥ ಒಂದು ಸ್ವರೂಪವೇ ಇವತ್ತು ಮಾಯವಾಗಿ ದೇಶದಲ್ಲಿ ರಾಜ್ಯದಲ್ಲಿ ಅರಾಜಕತೆ ಸೃಷ್ಟಿಯಾಗಿದೆ. ಈ ಮೂಲಕ ನಾನು ರಾಜ್ಯದ ಜನತೆಯಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ನ್ಯಾಷನಲ್ ಅಪ್ನಿ ಪಾರ್ಟಿ 2014ರಲ್ಲಿ ಲಾಂಚ್ ಆಗಿರ್ತಕ್ಕಂಥ ದೆಹಲಿಯಲ್ಲಿ ಭಗತ್ ಸಿಂಗ್ ಬಿಶ್ವಾ ಇವರ ನೇತೃತ್ವದಲ್ಲಿ ಹುಟ್ಟಿ ಬಂದ ಈ ಪಕ್ಷ ರಾಜ್ಯ ರಾಜಕಾರಣದಲ್ಲಿ, ದೇಶದ ರಾಜಕಾರಣದಲ್ಲಿ ಅವಿಶ್ರಾಂತದಿಂದ ಬಹಳ ವಿನಮ್ರವಾಗಿ, ಬಹಳ ಪ್ರಕ್ಷುಬ್ಧವಾಗಿ ರಾಜಕೀಯ ಸ್ಥಿರತೆಯನ್ನು ಕಾಪಾಡುವಲ್ಲಿ ಹೆಜ್ಜೆಯನ್ನು ಹಾಕಿದ್ದೇನೆ. ಸೊ ಹಾಗಾಗಿ ರಾಜ್ಯದ ಜನತೆಗೆ ಈ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ರಾಜಕೀಯ ದೊಂಬರಾಟಗಳು ಸಾಕು. ಇದೇ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಹಣ ಬೆಲೆ, ಸಾರಿ, ದಿನಬಳಕೆ ವಸ್ತುಗಳ ಮತ್ತು ಸಿಲಿಂಡರ್, ಪೆಟ್ರೋಲ್, ಡೀಸೆಲ್ಗಳ ಬೆಲೆ ಏರಿಕೆ ಆದಾಗ ಬಿಜೆಪಿಯವರು ಏನು ದೊಂಬರಾಟ ಮಾಡಿದ್ರು? ಸಿಲಿಂಡರನ್ನ ತಲೆ ಮೇಲೆ ಹೊತ್ತು ಮೆರವಣಿಗೆ ಮಾಡಿದ್ರು. ಯಾವಾಗ ಎಷ್ಟಿತ್ತು ಅದು ರೇಟು? 450 ಇತ್ತು. ಅದಾದ್ಮೇಲೆ ಈ JDS BJP ಜೊತೆ ಯಾವಾಗ ಹೊಂದಾಣಿಕೆ ಮಾಡ್ಕೊಳ್ತು, ಅವಾಗ ಅವ್ರು ಆಡಿದ್ದೇ ಆಟ, ಅವ್ರು ಹೇಳಿದ್ದೇ ಸಹಿ ಅನ್ನೋ ರೀತಿಯಲ್ಲಿ ರಾಜ್ಯ ಜನರಿಗೆ ಟೋಪಿ ಹಾಕ್ತಾ ಬದುಕ್ತಾ ಇದ್ದೀರಿ.